ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಮೀನು ಸಾಂಬಾರು ಮಾಡ್ತಾಯಿದ್ದೀನಿ. ಅದಕ್ಕೆ ಏನೇನು ಬೇಕು ಅಂತ ತೋರಿಸ್ತಿದ್ದೀನಿ. ಫಸ್ಟು ಮಸಾಲೆ ಇಟ್ಕೊಳ್ಳೋಣ. ಅದಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಸ್ವಲ್ಪ ಚಕ್ಕೆ, ಒಂದು ಲವಂಗ, ಮೂರು ಟೊಮೊಟೊ ಹಾಕಿದ್ದೀನಿ ನಾನು. ಕೊತ್ತಂಬರಿ, ಪುದೀನ, ಒಂದು ಸ್ವಲ್ಪ ಕಡಲೆ, ಒಂದೆರಡು ಸ್ಪೂನ್, ಎರಡೂವರೆ ಸ್ಪೂನಷ್ಟು ಸಾಂಬಾರು ಪುಡಿ ಮನೆಯಲ್ಲೇ ಮಾಡಿರೋದು. ಅದಕ್ಕೊಂದು ಅರ್ಧ ಹೋಳಷ್ಟು ಕಾಯ್ದು ತೆಂಗಿನ ತುರಿ, ಎರಡು ನಿಂಬೆಹಣ್ಣಷ್ಟು ಗಾತ್ರದ್ದು ಹುಣಸೆಹಣ್ಣು ನೆನಾಕಿದ್ದೀನಿ ಮೊದಲೇ ನೀರಲ್ಲಿ. ಬ್ಯಾಡಗಿ ಮೆಣಸಿನ್ಕಾಯಿ ಒಂದು ಆರು ಏಳನ್ನ ಮೊದಲೇ ಪ್ಯಾನಲ್ಲಿ ಹುರಿದಿಟ್ಕೊಂಡಿದ್ದೀನಿ. ಇದು ಸಾಂಬಾರ್ಗೆ ಹಾಕೋಕೆ ಅಂತ ಈರುಳ್ಳಿ ಇಟ್ಕೊಂಡಿದ್ದೀನಿ. ನೋಡೋಣ, ಇವಾಗ ಸಾಂ ಎಲ್ಲನೂ ಎಣ್ಣೆಲಿ ಫ್ರೈ ಮಾಡ್ಕೋತೀನಿ ನೋಡಿ. ಎರಡು ಸ್ಪೂನ್ ಎಣ್ಣೆ. ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಚಕ್ಕೆ ಹಾಕೋತಿದ್ದೀನಿ, ಒಂದು ನಾಲ್ಕು ಸಣ್ಣ ಸಣ್ಣ ಪೀಸು. ಅದ್ರ ಜೊತೆ ಒಂದು ಲವಂಗ, ಈರುಳ್ಳಿ ಹಾಕ್ತಾಯಿದ್ದೀನಿ. ಸಣ್ಣ ಈರುಳ್ಳಿ ಬಳಸೋದ್ರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ರುಚಿಯಾಗೂ ಬರುತ್ತೆ ಸಾಂಬಾರು. ಬೆಳ್ಳುಳ್ಳಿ ಒಂದು ಎರಡು ಗೆಡ್ಡೆ, ಎರಡು ಬೆಳ್ಳುಳ್ಳಿ ಅಷ್ಟು. ನಾನು ಮೂರು ಕೆ ಜಿ ಫಿಶ್ಶಿಗೆ ಸಾಂಬಾರು ರೆಡಿ ಮಾಡ್ಕೊತಿದ್ದೀನಿ. ಜಾಸ್ತಿ ಇದ್ದರೆ ನೀವು ಜಾಸ್ತಿ ಕ್ವಾಂಟಿಟಿ ಮಾಡ್ಕೊಳ್ಳಿ ಅಷ್ಟೇ, ಅದರಲ್ಲಿ ಏನಿಲ್ಲ. ಶುಂಠಿ ಸ್ವಲ್ಪ, ಪುದೀನ ಒಂದಿಡಿ, ಇದ್ರ ಜೊತೆಗೆ ಕೊತ್ತಂಬರಿ ಸೊಪ್ಪು. ನಾಟಿ ಕೊತ್ತಂಬರಿ ಸೊಪ್ಪಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಟೊಮೊಟೊ, ಸ್ವಲ್ಪ ಹುರಿಗಡಲೆ, ಕಾಯಿ ತುರಿ, ಅದಕ್ಕೆ ಸ್ವಲ್ಪ ಸಾಂಬಾರು ಪುಡಿ ಒಂದು ಎರಡು ಸ್ಪೂನ್ ಹಾಕಿದ್ದೀನಿ ನಾನು. ನಿಮ್ಗೆ ಎಷ್ಟು ಬೇಕಷ್ಟು ಹಾಕೋಬೋದು. ಇದನ್ನೆಲ್ಲ ಚೆನ್ನಾಗಿ ಹುರಿದ್ಬಿಟ್ಟು ಹಸಿ ಸ್ಮೆಲ್ಲೆಲ್ಲ ಹೋಗೋವರೆಗೂ ಸ್ವಲ್ಪ ಆರೋಕ್ಕಿಡಬೇಕು. ಆರಾದಮೇಲೆ ಮಿಕ್ಸಿಗೆ ಹಾಕೋಬೇಕು, ಅದನ್ನು ಸಣ್ಣಕ್ಕೆ ರುಬ್ಬಬೇಕು. ಈಗ ಚೆನ್ನಾಗಿ ಇದನ್ನು ಹುರ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಆರಕ್ಕೆ ಇಡ್ತೀನಿ, ಒಂದು ಐದು ನಿಮಿಷ ಇಡ್ತೀನಿ. ನೋಡಿ, ತಣ್ಣಗಾಗಿದೆ ಇವಾಗ. ಇವಾಗ ಮಿಕ್ಸಿಗೆ ಹಾಕ್ಕೊಂಡು ಮಿಕ್ಸಿಗೆ ಹಾಕ್ಕೊಂಡು ಸಣ್ಣಗೆ ರುಬ್ಕೊಳ್ಳೋಣ. ಇದ್ರ ಜೊತೆ ಬ್ಯಾಡಗಿ ಮೆಣಸಿನ್ಕಾಯಿನೂ ಹಾಕೋತಾ ಇದ್ದೀನಿ.
ಈ ಥರ ನೈಸಾಗಿ ಪೇಸ್ಟ್ ಮಾಡ್ಕೋಬೇಕು ಮಿಕ್ಸಿ ಜಾರಲ್ಲಿ. ದಪ್ಪ ದಪ್ಪಾಗಿ ರುಬ್ಕೋಬಾರ್ದು, ಸಾಂಬಾರು ಟೇಸ್ಟ್ ಇರಲ್ಲ. ಕಡಲೆಕಾಯಿ ಎಣ್ಣೆ, ಈರುಳ್ಳಿ ಆಗಲೇ ಇಟ್ಟಿದ್ನಲ್ವ, ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಹಾಕ್ಬೇಕು. ಅದನ್ನು ದಪ್ಪ ದಪ್ಪಗೆನೆ ಹಾಕಿದ್ರೇ ಚೆನ್ನಾಗಿರಲ್ಲ. ನುಣ್ಣಗೆ ರುಬ್ಕೊಂಡಿರೋದ ಇವಾಗ ಹಾಕ್ತಾ ಇದ್ದೀನಿ. ನಾವು ರುಬ್ಕೊಂಡು ಹಾಕೊಂಡಿದೀವಲ್ಲ ಆ ಖಾರನ ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೋಬೇಕು ಬಿಸಿ. ಅದಕ್ಕೆ ಎಷ್ಟು ಬೇಕಷ್ಟು ನೀರನ್ನು, ಸಾಂಬಾರು ಎಷ್ಟು ಬೇಕಷ್ಟು ನೀರು ಹಾಕೋಬೇಕು. ಉಪ್ಪು ಸಾಂಬಾರು ರುಚಿಗೆ ಎಷ್ಟು ಬೇಕೋ ಅಷ್ಟು. ಇದು ಸಾಂಬಾರು ಚೆನ್ನಾಗಿ ಬೇಯಬೇಕಿದು. ಇದು ಚೆನ್ನಾಗಿ ಬೆಂದಮೇಲೆ ಇದಕ್ಕೆ ಫಿಶ್ ಹಾಕಬೇಕು. ಸಾರೆಲ್ಲ ಚೆನ್ನಾಗಿ ಬೆಂದು ಅದಕ್ಕೆ ಸ್ವಲ್ಪ ಹುಳಿ ಬಿಡಬೇಕು. ಹುಳಿ ನಾನು ಆಗಲೇ ನೋಡಿ ಸೈಡಲ್ಲಿ ನೆನೆಸಿಟ್ಕೊಂಡಿದ್ದೀನಿ. ನಮ್ಗೆ ಎಷ್ಟು ಬೇಕಷ್ಟು ಹುಳಿ ಹಾಕ್ಕೋಬೋದು. ಈ ಥರ ಮಾಡಿದರೆ, ಡೈರೆಕ್ಟ್ ಮಿಕ್ಸಿಗೆ ಹಾಕ್ಕೊಂಡ್ರೆ ಗೊತ್ತಾಗೋದಿಲ್ಲ. ಸಾರು ಇವಾಗ ಚೆನ್ನಾಗಿ ಬೆಂದಿದೆ, ಹುಳಿ ಎಲ್ಲನೂ ಬಿಟ್ಟಾಯಿತು. ಈಗ ನೋಡಿ ತಲೆ, ಸಾಂಬಾರ್ಗೆ ತಲೆನೇ ರುಚಿಯಾಗಿರುತ್ತೆ. ನೋಡಿ ತಲೆ ಎಲ್ಲ ಫಸ್ಟ್ ಹಾಕ್ತಾ ಇದ್ದೀನಿ.
ಅಮ್ಮ ಇನ್ನು ಹಾಕಮ್ಮ, ಇನ್ನೂ ಹಾಕಮ್ಮ.
ಮೇಲೆ ಮತ್ತೆ ಬೇರೆ ಬೇರೆ ಪೀಸ್ ಎಲ್ಲನೂ ಹಾಕ್ತಾ ಇದ್ದೀನಿ. ಸಾರು ಚೆನ್ನಾಗಿ ಬೆಂದ ಮೇಲೇ ಫಿಶ್ ಹಾಕಬೇಕು.
ಮೀನು ಸಾರೊಳಕ್ಕೆ ಮೀನು ಹಾಕಿದ ಮೇಲೆ ಸಾ ಮೀನನ್ನ ಕಲಿಸ್ಬಾರ್ದು, ಹಾಗೇನೆ ಇಟ್ಟು ಹಾಕ್ಬಿಟ್ಟು ಸಾಂಬಾರ್ಗೆ ಮೀನು ಹಾಕಿದ ಮೇಲೆ ಸ್ವಲ್ಪ ಮಾತ್ರ ಈ ಥರ ಕೆಳಗಡೆ ಅಲ್ಲಾಡಿಸಿ ತಳ ಹಿಡಿದಂಗೆ ಅದನ್ನು ಹಾಗೆ ಬಿಡಬೇಕು.
ಸಾರು ತುಂಬ ಇಲ್ಲ, ಕ್ಯಾಬ್ ಮೇಲೆ.
ಚೆನ್ನಾಗಿ ಕುದಿಯತ್ತವರು. ನೋಡಿ, ಸಾಂಬಾರು ಇವಾಗ ಒಂದು ಕುದಿ ಹತ್ತಿದೆ, ಇಷ್ಟೇ ಸಾಕು, ಕೆಳಕ್ಕೆ ಇಟ್ಬಿಡು. ಚೆನ್ನಾಗಿ ಕುದಿಯತ್ತಿದೆ, ಇವಾಗ ಆಫ್ ಮಾಡಿ ಅದನ್ನು ಸೈಡಿಗೆ ಎತ್ತಿಡೋಣ.
ಒಂದು
ಒಂದು ಹಾಫ್ ಆನ್ ಅವರ್ ಆದಮೇಲೆ ಸಾಂಬಾರು ಹೇಗೆ ಟೇಸ್ಟ್ ಬಂದಿದೆ ನೋಡೋಣ. ಅದು ಉಪ್ಪು ಖಾರ ಎಲ್ಲ ಹಿಡಿಬೇಕಲ್ಲ ಫಿಶ್ಶು, ಅದು ಜಾಸ್ತಿ ಬೇಯಿಸಿದರೆ ಕಲಸೋಗ್ಬಿಡುತ್ತೆ. ಅದ್ರ ಬಿಸಿಲಿ ಸಾಂಬಾರು ಬಿಸಿಲೇ ಅದು ಬೇಯ್ಕೊಳ್ಳುತ್ತೆ. ನಾನು ಸಾಂಬಾರಲ್ಲೇ ಹಾಫ್ ಆನ್ ಅವರ್ ಹಂಗೆ ಬಿಟ್ಟಿದ್ದೆ ನೋಡಿ, ಎಷ್ಟು ಚೆನ್ನಾಗಿ ಹಾಗೆ ಜ ಬೆಂದೋಗ್ಬಿಟ್ಟಿದ್ದಾವೆ. ಸಾಂಬಾರನ್ನು ಚೆನ್ನಾಗಿ ಬೆಂದಿದೆ, ನೋಡ್ತಿದ್ದೀರಲ್ಲ.
ಇದು ನಮ್ಮ ಸಾಂಬಾರ.
ಐತೆ ಮೀನ್ ಸಾರು ಹೆಂಗೈತೆ ಹೇಳು.
ಎಮ್ಮೆ ಎಮ್ಮೆ.
ಹಾ, ಯಮ್ಮಿ ಯಮ್ಮಿ.
ಎಮ್ಮೆ ಎಮ್ಮೆ. ಹ್ಞೂ.
ನಿಂಗೆ ಇಷ್ಟ ಆಯ್ತಾ ಸಾನು? ಏ ನಿಂಗೆ ಇಷ್ಟ ಆಯ್ತಾ ಮಗಳೇ?
ಇನ್ನಾದ್ರು.
ಇನ್ನೂ ಹಾಕ್ತೀನಿ, ಇಷ್ಟ ಆಯ್ತಾ ನಿಂಗೆ?
ಇಟ್ರಾಟ್.
ಅಯ್ಯೋ.